ನಮ್ಮ ಅಪ್ಪ ಅಮ್ಮ ಬರ್ಲಿಕ್ಕೆ. ನಮ್ಮ ಅಮ್ಮ ಸ್ವಲ್ಪ ಮಾಡಲ್ಲೇ ಸ್ವಲ್ಪ ಒಳ್ಳೆ ಪೋಸ್ ಎಲ್ಲ ಕೊಡ್ತಾರೆ. ಹಾಯ್ ಎಲ್ಲರೂ ನಮಸ್ಕಾರ, welcome back to Shetty's Foodventure. So ನಾವು ಇವತ್ತು Mangaluru ಲ್ಲಿ ನನ್ನ ಅಪ್ಪ ಅಮ್ಮ ತಂಗಿ ಮತ್ತು ಭಾವ ಎಲ್ಲ ಸೇರಿಕೊಂಡು Mangaluru ಲ್ಲಿ ಇದ್ದೇವೆ. Mangaluru ಲ್ಲಿ Karavaliutsava ಅಂತ ದೊಡ್ಡ ಉತ್ಸವ ಆಗ್ತಾ ಉಂಟು. ಊಟಕ್ಕೆ ಹೋಗಿದ್ವಿ ಹೊರಗಡೆ. ಹಾಗೆ ನಮಗೆ ಮತ್ತೆ ಇಲ್ಲಿ ಒಂದು ನಿನ್ನೆ ನೋಡಿದ್ವಿ ಆನ್ the way ಹೋಗ್ಬೇಕಾದ್ರೆ ಒಂದು ವಿಸಿಟ್ ಕೊಡುವ ಅಂತ ಈಗ ಬಂದಿದ್ದೇವೆ. Karavaliutsava ತುಂಬಾ ಅಂದ್ರೆ ತುಂಬಾ ಜನ ಇದ್ದಾರೆ. ಮತ್ತೆ ಇಲ್ಲಿ ಪಾರ್ಕಿಂಗ್ ನಮ್ಗೆ ಎಲ್ಲೂ ಸಿಗ್ತಾ ಇಲ್ಲ, ಹುಡುಕ್ತಾ ಇದ್ವಿ ಪಾರ್ಕಿಂಗ್ ಮಾಡಕ್ಕೆ. ಇಲ್ಲಿ ನೋಡಿದ್ರೆ ನಿಮ್ಗೆ ಕಾಣಿಸ್ತಾ ಉಂಟು, ಫುಲ್ ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಇದು ಎಂಟ್ರಿ. ಸೊ ಇಲ್ಲಿ ಹೋಗ್ಬೇಕು, ಬಟ್ ನಮ್ಗೆ ಇಲ್ಲಿ ಹೋಗ್ಬೇಕು ಅಂದ್ರೆ ಈಗ ಗಾಡಿ ಪಾರ್ಕ್ ಮಾಡಬೇಕು. ಗಾಡಿ ಪಾರ್ಕ್ ಮಾಡಕ್ಕೆ ಪ್ಲೇಸ್ ತುಂಬಾ ಸಿಗ್ತಾ ಇಲ್ಲ. ನೋಡೋಣ, ಮತ್ತೆ ಸ್ವಲ್ಪ ಮುಂದೆ ಹೋಗಿ ಗಾಡಿ ಪಾರ್ಕ್ ಮಾಡ್ಕೊಂಡು ಇಲ್ಲಿ ತನಕ ಸ್ವಲ್ಪ ನಡ್ಕೊಂಡು ಬರ್ಬೇಕು ಅನ್ಸ್ತಾ ಉಂಟು. ಓ, ಇಲ್ಲೆಲ್ಲೂ ಪಾರ್ಕಿಂಗ್ ಇಲ್ಲ ಬ್ರೋ. ನಮ್ಗೆ ಈಗ ಪಾರ್ಕಿಂಗ್ ಸಿಗೋದು ತುಂಬಾ ಕಷ್ಟವಾ ಅಂತ. ಅಂತ ಒಂದು ಪಾರ್ಕಿಂಗ್ ಸ್ಪೇಸ್ ಸಿಕ್ಕಿದೆ. ಸೊ ನೀವು ನೋಡ್ತಾ ಇರ್ಬೋದು, ಎದುರುಗಡೆ ಕಾಣಿಸ್ತಾ ಇದೆ Karavaliutsava ಎಂಟ್ರಿ ಅಮ್ಯೂಸ್ಮೆಂಟ್ ಪಾರ್ಕ್ ಅಂತ. ನಾನು ಫಸ್ಟ್ ಟೈಮ್ ಇಲ್ಲಿಗೆ ಬರ್ತಾ ಇರೋದು, ಹೇಗೆ ಉಂಟಂತ ನನಗೆ ಸಹ ಗೊತ್ತಿಲ್ಲ. ಒಳಗೆ ಹೋಗಿ ನೋಡುವ ಹೇಗೆ ಉಂಟಂತ. ಎಲ್ಲ ಬರ್ತಾ ಇದ್ದಾರೆ ನಮ್ಮ ಅಪ್ಪ ಅಮ್ಮ ತಂಗಿ ಭಾವ ಎಲ್ಲ. ಸಖತ್ ಕ್ರೇಜ್ ಆಗಿ ಕಾಣಿಸ್ತಾ ಇದೆ, ಏನೇನೋ ಇದೆ, ಜಾಯಿಂಟ್ ವೀಲು ಅದು ಇದು ಆಟ ಗೀಟ ಅಂತ. Mangaluru ಲ್ಲಿ ನಾನು ಕರಾವಳಿ ಉತ್ಸವಕ್ಕೆ ಫಸ್ಟ್ ಟೈಮ್, ಆಕ್ಚುಲಿ ಕರಾವಳಿ ಉತ್ಸವಕ್ಕೆ ನಾನು ಬರ್ತಾ ಇರೋದು ಫಸ್ಟ್ ಟೈಮ್. ಅದು Mangaluru ಲ್ಲಿ ತುಂಬಾ ಚೆನ್ನಾಗಿ ಗ್ರ್ಯಾಂಡ್ ಆಗಿ ಮಾಡ್ತಾರೆ ಅಂತ ಕೇಳ್ಪಟ್ಟಿದ್ದೆ, ಬಟ್ ಇವತ್ತು ನೋಡ್ತಾ ಇದ್ರೆ ಅನಿಸ್ತಾ ಇದೆ ತುಂಬಾ ಗ್ರ್ಯಾಂಡ್ ಆಗಿ ಇದೆ. ಸೊ ಇಲ್ಲಿ ಟಿಕೆಟ್ ಕೌಂಟರ್ ಉಂಟಲ್ಲ, ಹಾ ಇಲ್ಲಿ ಟಿಕೆಟ್ ಕೌಂಟರ್ ತಗೊಂಡು ಹೀಗೆ ಇಲ್ಲಿಂದ ಹೋಗ್ಬೇಕು ಆಕ್ಚುಲಿ ಎಂಟ್ರಿ. ಎಷ್ಟು? 5 ಅಲ್ಲ, 5 ಟಿಕೆಟ್. ಹಾ ಸಾರಿ. ಸೊ ಇದು Karavaliutsava ಟಿಕೆಟ್, 5 ಟಿಕೆಟ್, ಒಂದು ಟಿಕೆಟ್ಗೆ 50 ರುಪೀಸು. ಸೊ 5 ಟಿಕೆಟ್ಗೆ ನಮಗೆ 500 ರೂಪಾಯಿ ಆಯಿತು, ಸಾರಿ 200 ರೂಪಾಯಿ ಆಯಿತು. ಮ್ಯಾಥ್ಸಲ್ಲಿ ಅಷ್ಟು ವೀಕ್ ಇಲ್ಲ, ಈಗ ವಿಡಿಯೋದಲ್ಲಿ ಫ್ಲೋಕಲ್ಲಿ ಸ್ವಲ್ಪ.
So this is the entry. Underwater fish tunnel expo ಅಂತ ಇದೆ. ಓ, Fishtunnel ಕೂಡ ಉಂಟು. ಕ್ರೇಜಿ. ಫಿಶ್ ಟನಲ್ಗೆ ಹೋಗುವ ಆಯ್ತಾ? Fishtunnel ಇದೆ. ಫಿಶ್ ಟನಲ್ಗೆ ಫಸ್ಟ್ ಹೋಗುವ. Fishtunnel ಇದು ಅಂಡರ್ ವಾಟರ್ ಒಳ್ಳೆ ಉಂಟು, ಹೋಗಿ ಬರುವಲ್ಲ, ಹೇಗೆ ಉಂಟು ಅಂತ ನೋಡುವ. ಟಿಕೆಟ್ ತಗೊಂಡು ಹೋಗುವ. ಟಿಕೆಟ್ ತಗೊಂಡು ಒಳಗಡೆ ಹೋಗಿ ಬರ್ತೇವೆ. ಇವರಿಗೆ ನೋಡ್ಲಿಕ್ಕೆ ಇಷ್ಟ ಇಲ್ಲ ಅಂತ ಅದಕ್ಕೆ ಬರುವುದಿಲ್ಲ, ಸ್ವಲ್ಪ ಇಲ್ಲೇ ವೇಟ್ ಮಾಡಿ ಹೋಗಿ ಬರ್ತೇವೆ. So this is the fish tunnel I was talking about. Crazy ಆಗಿದೆ. ಇದು ಒಂದು 3 kg ಉಂಟಾ ಅಂತ ಅಲ್ಲ, 3-4 kg ಉಂಟು. ಒಳ್ಳೆ ರೇಟು, ಒಂದು 2000 ಇರ್ಬೋದು. ಇಲ್ಲಿ ಒಳ್ಳೆ ಆಗ್ತದೆ ಸಂಬಿ, ಇಲ್ಲಿ ತುಂಬ ಇದು ಒಳ್ಳೆ ಚೆನ್ನಾಗಿದೆ. ಇಲ್ಲಿ ನಮ್ಮ ತಂಗಿದ ಫೋಟೋ ಶೂಟ್ ನಡೀತಾ ಉಂಟು ಅಪ್ಪ ಅಮ್ಮನ ಜೊತೆ. ನಮ್ಮ ಅಮ್ಮ ಸ್ವಲ್ಪ ಮಾಡಲ್ಲೇ, ಸ್ವಲ್ಪ ಒಳ್ಳೆ ಪೋಸ್ ಎಲ್ಲ ಕೊಡ್ತಾರೆ. ಪಪ್ಪ ಸ್ವಲ್ಪ ಹೊಸಬರು ಇದಕ್ಕೆ. ಸಖತ್ತಾಗಿತ್ತು ಬ್ರೋ, ಆ್ಯಕ್ಚುಲಿ ಚೆನ್ನಾಗಿತ್ತು. ಹೌದು, ನೀವು ಸುಮ್ಮನೆ ಮಿಸ್ ಮಾಡ್ಕೊಂಡು. ಸೊ ಇಲ್ಲಿ ಎಲ್ಲ ಕ್ರಾಫ್ಟ್ ಇದೆ, ಚಂದ ಚಂದ ಐಟಮ್ಸ್ ಉಂಟು. ಪದೆಗೆ ಬಲೆ ನೇಯುವ ಯಂತ್ರ, ತಲೆ ಮಟಾಯಿ, ತಿಗೇರಿ, ಎಟ್ಟಿ ಗೊರ್ತಲೆ, ಸೀಸಗಳ ಮಾಲೆ. ನನಗೆ ದೇವರಣೆ ಗೊತ್ತಿಲ್ಲ. ಫಿಶಿಂಗ್ ಹೋಗೋರು ಯಾರಾದರೂ ಇದ್ರ ಬಗ್ಗೆ ಐಡಿಯಾ ಇದ್ರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓ, ಇಲ್ಲಿ ಒಂದು ಬೋಟ್ ಉಂಟು. ಫಿಶ್ ಫೈಂಡರ್, ಫಿಶ್ ಫೈಂಡರ್ ಅಂದ್ರೆ ಇದೆ. ಇದು ಫಿಶ್ ಫೈಂಡರ್, ಇದರಲ್ಲಿ ಮೀನು ಎಲ್ಲೆಲ್ಲಿ ಉಂಟು ಅಂತೆಲ್ಲ ಸಿಗ್ತದೆ. ಇದು ಸ್ವಲ್ಪ ಚಿಕ್ಕದಂತ ಕಾಣಿಸ್ತದೆ, ಚಿಕ್ಕ ಐಟಮು. ಇದೆಂತ ಉಂಟು, ಇದು ಎಂತ ಬರ್ದಿದ್ದಾರೆ ನಂಗೆ ಎಂತ ಗೊತ್ತಿಲ್ಲ, ಅವ್ರ ಕಾಂಟ್ಯಾಕ್ಟ್ ನಂಬರ್ ಉಂಟಾ ಅಂತ. ಇದು ನೇವಿಗೇಟರ್.
ಮರು ಮೀನಿನ ನೆತ್ತಿಯ ಕಲ್ಲು. ಓ, ಇದು ಫಿಶ್ ಅಲ್ಲಿ ಸಿಗುವ ಕಲ್ಲು. ಎಲ್ಲ ಗಲಾಯಿ, ಸಡೆ, ಜಿಂಕಿಡೆ ಮೀನುಗಳ ಕಲ್ಲುಗಳು. ಗುರು ಗುರು ಮೀನು, ಅಡೆ ಮೀನು, ಕೊಡ್ವಾಯಿ ಕಲ್ಲರ್, ಮಂಡೆ ಕಲ್ಲರ್, ಜಿಂಕೆಡೆ ಮೀನು, ನಾಯಿ ಕೊರೊನ್. ಓ ಭಯಂಕರ ಮೀನುಗಳ ತಲೆಯಲ್ಲಿ ಕಲ್ಲುಗಳ ಸಂಗ್ರಹ. Karnataka ಅರಣ್ಯ ಇಲಾಖೆ ಎಂಟ್ರಿ ಮಾತ್ರ ಜಬರ್ದಸ್ತ್ ಆಗಿ ಮಾಡಿದ್ದಾರೆ, ಸಖತ್ತಾಗಿ. ಇದ್ರ ಒಳಗಡೆ ಹೋಗ್ತಾ ಇದ್ದೇವೆ, ಸಿಂಹದ ಒಳಗೆ, ಸಿಂಹದ ಬಾಯೊಳಗೆ ಹೋಗ್ತಾ ಇದ್ದೇವೆ. ರಿಯಲ್ ಸಿಂಹದ ಬಾಯೊಳಗೆ ಹೋದ್ರೆ ವಾಪಸ್ ಬರ್ಲಿಕ್ಕೆ ಆಗುದಿಲ್ಲ. ಬಟ್ ಇಲ್ಲಿ ಒಂದು ಸಿಂಹದ ಬಾಯಿ ಉಂಟು, ಇದ್ರೊಳಗೆ ಹೋಗಿದ್ದೇವೆ ನಾವೀಗ. ಸಾರಿ, ಹುಲಿ ಬಾಯಿ, ಸಿಂಹ ಸಿಂಹ ಅಂತ ಇದ್ದಾನೆ ಅವಾಗ್ಲಿಂದ. ನನಗೆ ಎಂತದ್ದು ಆಗುಂಟು ಮರಿ ಹೊಸ. ಇಲ್ಲಿ ಒಂದು ಮೂರ್ತಿ, ಸಿಂಹ ಹುಲಿ ಸೌಂಡ್ ಕೇಳಿಸ್ತಾ ಉಂಟು ಆಲ್ರೆಡಿ. Full jungle concept.
ಎಲ್ಲ ಪ್ರಾಣಿಗಳಿಗೆ ಕೋಳಿ ಇದೆ.
ಅರಣ್ಯ ತನಿಖಾ ಠಾಣೆ, ಏನಾದ್ರು ಎನ್ಕ್ವೈರಿ ಮಾಡೋದ್ರಲ್ಲಿ ಮಾಡ್ಕೋಬಹುದು. ಓ ಬ್ರೋ, ಕ್ರೇಜಿಯಾಗಿ ಮಾಡಿದ್ದಾರೆ ಮಾತ್ರ, ಇದು ಸಕ್ಕತ್ತಾಗಿ ಮಾಡಿದ್ದಾರೆ.
ಗಿಡ
ತುಂಬಾ ಎಲ್ಲ ನ್ಯಾಚುರಲ್ ಮರ ಎಲ್ಲ ಯೂಸ್ ಮಾಡ್ಕೊಂಡು. ಏನು ಹುಲಿ ಕೂಗ್ತಾ ಉಂಟು, ಹುಲಿ ಕೂಗಿದೆ, ನಮ್ಗೊಂದು ಹುಲಿ ಕಾಣಿಸ್ತಿಲ್ಲ, ಹುಲಿ ಸ್ಪಾಟ್ ಆಗಿದೆ. ಓ,
ಹುಲಿ
ಇದು ನಮ್ಮ ಮನೆಯ ಹುಲಿ, ಇದು ಡೂಪ್ಲಿಕೇಟ್ ಹುಲಿ. ಇದು ಕೋಳಿಗೂಡು ಉಂಟು.
ಅಲ್ಲಿ ಮನೆ ಮೇಲೆ ಒಂದು ಇದು ಹಾವು ಉಂಟಲ್ಲ.
ಓ, ಮೇಲೆ ಹಾವು, ಹೆಬ್ಬಾವು, ಕೋಳಿ ಹಿಡಿಲಿಕ್ಕೆ ಬಂದಿರೋದು. ಓ, ಇಲ್ಲಿ ಒಂದು ಮೊಸಳೆ ಸ್ಪಾಟ್ ಆಗಿದೆ ನಮಗೀಗ. ಮೊಸಳೆ, ರಿಯಲ್ ಮೊಸಳೆಯ, ರಿಯಲ್ ರಿಯಲ್ ಅದು ಜೀವ ಉಂಟು ಅದಕ್ಕೆ. ಕಾಡು ಈಗ ಸ್ವಲ್ಪ ನಾಡಾಗ್ತಾ ಉಂಟು. ಕಾಡೆಲ್ಲ ಕಡ್ದು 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 ಇವ್ರು ಏನ್ ಮಾಡಿದಾರೆ ಅಂದ್ರೆ, ಈಗ ಇಲ್ಲಿ ನೋಡಿ, ಎಲ್ಲ ಮರ ಗಿರ ಕಡ್ದು ಇಲ್ಲಿ ಇಟ್ಟಿದ್ದಾರೆ. ಈಗ ಮರ ಎಲ್ಲ ಕಡ್ದು ಕಡ್ದು ಸ್ವಲ್ಪ ದಿನ ಆದ್ರೆ ಈಗ ಮರುಭೂಮಿ ಆಗ್ತದೆ ಮಾತ್ರ.
ನಟ್ಟಿ ಉಳ್ತಾ ಇದ್ದಾರೆ, ನಟ್ಟಿಗೆ ನಟ್ಟಿ ಮಾಡ್ತಾ ಇದ್ದಾರೆ.
ಓಕೆ
ಇದು ಗದ್ದೆ ಉಳ್ತಾ ಇದ್ದಾರೆ.
ಓಕೆ
ಆ ಕಡೆ ಹುಲ್ಲು ಬಡಿತಾ ಇದ್ದಾರೆ.
ಓಕೆ,
ಗದ್ದೆ ಕೊಯ್ಲಾಗಿದೆ.
ಅದು ಗದ್ದೆ ಕೊಯ್ಲು ಆದ್ಮೇಲೆ ಮಾಡೋದಾ?
ಗದ್ದೆ ಕೊಯ್ಲಾದ್ಮೇಲೆ ಮಾಡುವಂತ ಕೆಲಸ ಇದು.
ಓಕೆ
ಅದರಿಂದ ಭತ್ತ ತೆಗಿತಾ ಇದ್ದಾರೆ, ಹುಲ್ಲು ಬಡಿದು.
ಓಕೆ,
ಆಯ್ತಾ?
ಇದೊಂದು ದೊಡ್ಡ ಆಮೆ ಇಲ್ಲ ಒಂದು.
ಉಂಟಲ್ಲ ಆಮೇಲೆ
ಆ ಕಡೆ ಕೋಳಿಗೂಡು. ಓಕೆ,
ದೊಡ್ಡ ಇದೆ.
ತಿಮಿಂಗಲ.
ತಿಮಿಂಗಲ.
Art by Keshav Suvarna, thank you. Ring specialist Yatin Raj ಅವರು ನನ್ನ ತಂಗಿಗೆ ರಿಂಗ್ ಹಾಕಿದ್ಮೇಲೆ ಈಗ, ಓ ಇದು ರಿಂಗ್ ಅಲ್ಲ, ಬಾಲ್ ಬಿಡುವುದಾ? ಓಕೆ, ಇದೆಂತಲ್ಲ, ಇದು ಬಾಲ್ ಬಿಡಬೇಕು. ನಂಬರ್ಸ್ ಎಲ್ಲ ಅಕ್ಯುಮುಲೇಟ್ ಆದಾಗ ನಿಂಗೆ ಯಾವ ಸಿಗ್ತದೆ ಅದು ಸಿಗ್ತದೆ ಐಟಮ್. 18 ಪಾಯಿಂಟಿಗೆ ನಮ್ಗೆ ಇದು ಸಿಕ್ಕಿದೆ. <laughs> ಪಾಪ ಅಪ್ಪ ಇದು ಬಾಲ್ ಆಡಿ ಇದು ಕೊಟ್ಟಿದ್ದಾರೆ. 50 rupees something charge. But ಒಂದು ವಿನ್ ಆಗಿದೆ. ಈಗ ನಮ್ಮ ಮಮ್ಮಿ ಆಡ್ತಾ ಇದ್ದಾರೆ. ಮಮ್ಮಿ ಹೇಗೆ ಆಡ್ತಾರೆ ನೋಡೋಣ. I I ನೋಡು, I papa ಇದು ವಿನ್ ಆದ್ರೆ 18 ಪಾಯಿಂಟ್ಸ್. ನೀನು ಜಾಸ್ತಿ ಮಾಡು, ಆರಕ್ಕೆ ಆರಕ್ಕೆ ಟಾರ್ಗೆಟ್ ಮಾಡು.
Celebrating the brides of
Come on mummy, come on.
And that's what the artificial intelligence can do inside of a car, but what about out in the real world?
Shit.
A similar camera system with a different solution can also be used out in the real world to tailor ads specifically to you as you're walking down the street.
4, 8, 11, 14, 18, 24.
Your demographic, your age, even your mood can all be factored into whatever ad you're going to receive.
24, ಏ ಆಯ್ತು.
LG's DOOH platform is useful.
ಇದು 50 ರುಪೀಸ್ ಬಾಲ್. ಈ ಬಾಲ್ ಅಲ್ಲಿ ನಾನು ಅದನ್ನ ಟೇಬಲ್ ಕ್ಲಿಯರ್ ಮಾಡಿದಂಗೆ 200 rupees cash.
ಓ.
100 rupees, 8 shots, 6 ಬಿದ್ರೆ ಪ್ರೈಸ್ ಅಂತೆ. ಹಾಕಿದ್ದೀರಾ?
1.
ಅವರೊಂದು ಆಫರ್ ಕೊಟ್ಟಿದ್ದಾರೆ, 8 5 ಶಾಟ್ ಹೊಡಿಬೇಕಂತೆ.
ಮೊದಲೇ ವಿಡಿಯೋ ಮಾಡ್ತೀನಿ ನಾನು, ನನ್ನ ಫೇಸ್ ತೋರಿಸ್ತೀನಿ.
8ರಲ್ಲಿ 5 ಹೊಡಿಬೇಕು.
ಇನ್ನು ನಾಲ್ಕಲ್ಲಿ ನಾಲ್ಕು ಹೊಡಿಬೇಕು ನೋಡಿ ಗಾಯ್ಸ್. ಇವಾಗ ಹೆಂಗ್ ಹೊಡಿತಾರೆ ನೋಡಿ guys. Cheer up, cheer up, next. ನೋಡಿದ್ರ ಗಾಯ್ಸ್ ಏನಂದ್ರೆ ನೋಡಿ ಜನರೇ ಹೆಂಗ್ ಹೊಡಿತಿದ್ದಾರೆ ನೋಡಿ ಜನರೇ. ಇನ್ನ ಎರಡಲ್ಲಿ ಎರಡು ಹೊಡೆದ್ರೆ ಒಂದು ಪ್ರೈಸ್ ಸಿಗ್ತಾರೆ ಜನರೇ.
ಒಂದರಲ್ಲಿ ಒಂದು, ಒಂದರಲ್ಲಿ ಒಂದು.
ನೋಡಿ ಫ್ರೆಂಡ್ಸ್ ಹೆಂಗ್ ಹೊಡಿತಾರೆ ಫ್ರೆಂಡ್ಸ್. ಹೊಡೆದೇ ಹೊಡಿತಾರೆ ಫ್ರೆಂಡ್ಸ್, ಹೊಡೆದೇ ಹೊಡಿತಾರೆ, ಗ್ಯಾರಂಟಿ ಉಂಟು.
ಮಿಸ್ ಆಯ್ತು ಫ್ರೆಂಡ್ಸ್. ಇದನ್ನ ನೋಡ್ಲೇಬೇಕಾದ ವಿಷಯ. ಎಂತ ವಿಷಯ ಕ್ಲೈಮ್ಯಾಕ್ಸ್ ಅಲ್ಲಿ ವೆಯ್ಟ್ ಫಾರ್ it.
ನಾನು ಮತ್ತೆ ನನ್ನ ತಂಗಿ ಈಗ ಇದು ಡ್ಯಾಶಿಂಗ್ ಕಾರ್ ಅಂತಾರೆ ಮೋಸ್ಟ್ಲಿ ಇದಕ್ಕೆ, ಅಲ್ಲ ಬ್ರೇಕ್ ಡ್ಯಾನ್ಸ್ ಮಾಡಕ್ಕೆ ಬಂದಿದೀವಿ. ಈಗ ತುಂಬಾ ಇದರಲ್ಲಿ ಎಲ್ಲ ಬಂದು ಜನ ಕೂತ್ಕೊಂಡಿದ್ದಾರೆ. ಇನ್ನ ಸ್ಟಾರ್ಟ್ ಆಗಿಲ್ಲ, ಮೋಸ್ಟ್ಲಿ ಇದು ಫುಲ್ ಆದ್ಮೇಲೆ ಸ್ಟಾರ್ಟ್ ಮಾಡ್ತಾರೆ ಅನಿಸ್ತದೆ. They are waiting for some people. ನಾನು ನನ್ನ ತಂಗಿ ಜೊತೆ ಫಸ್ಟ್ ಟೈಮ್ ಇದನ್ನು ಮಾಡ್ತಾ ಇರೋದು. ತುಂಬಾ ಒಂಥರ ಒಳ್ಳೆ, ಎಲ್ಲ ಫುಲ್ ಕೂಗ್ತಾ ಇದ್ದಾರೆ. ನಮ್ಮ ಅಪ್ಪ ಅಮ್ಮ ಬರ್ಲಿಕ್ಕೆ, ನನ್ನ ಅಪ್ಪ ಅಮ್ಮ ಬರ್ಲಿಕ್ಕೆ, ನನ್ನ ಅಪ್ಪ ಅಮ್ಮ ಕೂಡ ಸ್ವಲ್ಪ ಬರ್ಲಿಕ್ಕೆ ಹೇಳಿದೆ. ಬಟ್ ನಾವು ಊಟ ಮಾಡ್ಕೊಂಡು ಬಂದಿದ್ರಿಂದ ಅವ್ರ ಇದಕ್ಕೆ ಬರ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರು. ಬಟ್ ಎಂತ ವಿಷಯ ಅಂತ ಅಂದ್ರೆ ಸ್ವಲ್ಪ ತಲೆ ತಿರುಗ್ತಾ, ಸ್ವಲ್ಪ ತಲೆ ತಿರುಗ್ತಾ ಉಂಟು ಈಗ. ಅಮ್ಮ ನನಗೆ ಸ್ವಲ್ಪ ಮೋಷನ್, ನಮ್ಮಿಬ್ಬರಿಗೂ ಆಕ್ಚುಲಿ ಮೋಷನ್ ಸಿಕ್ನೆಸ್ ಉಂಟು. ಅದು ಈಗ ಆಯ್ತು, ಫಿನಿಶ್. ಸ್ಲೋ ಆಗ್ತಾ ಉಂಟು, ಗೊತ್ತಿಲ್ಲ. ಮತ್ತೆ ಈಗ ಟ್ವಿಸ್ಟ್ ಕೊಟ್ರೆ ಕೊಟ್ಟ ಇಲ್ಲ, ಸ್ಲೋ ಆಗ್ತಾ ಇದೆ, ಸ್ಲೋ ಆಗ್ತಾ ಇದೆ. ಮೋಸ್ಟ್ಲಿ ಎಂಡ್ ಆಯ್ತಾ ಅಂತ. ಹೌದು, ಎಂಡ್ ಆಯ್ತು. ತುಂಬಾ ಚೆನ್ನಾಗಿತ್ತು, ತುಂಬಾ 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 ಚೆನ್ನಾಗಿತ್ತು. Karavaliutsava ಮುಗಿಸ್ಕೊಂಡು ನಾವೀಗ ಎಲ್ಲ ಮನೆ ಹೋಗ್ತಾ ಇದ್ದೀವಿ. ನಮ್ಮೂರಲ್ಲಿ ಮುಂಚೆ ಎಲ್ಲ ಜಾತ್ರೆ ಆಗ್ತಿದ್ದಾಗ ಈ ತರ ಡ್ಯಾನ್ಸ್, ಬ್ರೇಕ್ ಡ್ಯಾನ್ಸ್, ಆಮೇಲೆ ಜೈಂಟ್ ವೀಲ್ ಅದೆಲ್ಲ ಆಟ ಬರ್ತಿತ್ತು. ಬಟ್ ಅದಾದ್ಮೇಲೆ ಎಲ್ಲ ಜಾಬ್ ಸಿಕ್ಕಿ ಎಲ್ಲ ಬೆಂಗಳೂರಿಗೆಲ್ಲ ಹೋದ್ಮೇಲೆ ಊರಲ್ಲಿ ಕೂಡ ಜನ ಕಡಿಮೆ ಆದ್ರು. ಈಗ ಅಷ್ಟು ಕ್ರೇಜ್ ಇಲ್ಲ ಊರಲ್ಲೆಲ್ಲ ಜಾತ್ರೆ ಆದ್ರೆ. ಸೊ ಸ್ವಲ್ಪ ಕಡಿಮೆ ಜನ ಬರ್ತಾರೆ, ಮತ್ತೆ ಸ್ಟಾಲ್ ಕೂಡ ಕಡಿಮೆ, ಈ ತರ ಆಟ ಎಲ್ಲ ಬರಲ್ಲ. ಸೊ ಅದೆಲ್ಲ ಮಿಸ್ ಮಾಡ್ಕೊಂತ ಇದ್ದೆ. ಎಷ್ಟೋ ಟೈಮ್ ಆದ್ಮೇಲೆ ನಾನೀಗ ವಾಪಸ್ ಈ Karavaliutsava ಅಂತ ಒಂದು ಬಿಗ್ ಫೆಸ್ಟಿವಲ್ಗೆ ಬಂದೆ. ಈ ಆಟ ಎಲ್ಲ ಆಡಿದೆ. ಅದರಲ್ಲೂ ತಂಗಿ ಜೊತೆ ಬ್ರೇಕ್ ಡ್ಯಾನ್ಸ್ ಆಡಿದಂತೂ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು ನನಗೆ. ಒಂಥರ ಸ್ಪೆಷಲ್ ಮೂಮೆಂಟ್ ಅದು. ಸೊ ಚೆನ್ನಾಗಿತ್ತು. ಆಲ್ಮೋಸ್ಟ್ ಒಂದು <clears throat> 2-3 ಎಕರೆ ಅವಳು
ನನ್ನ ಭಾವಂತದ್ದು ಹೇಳು, ನನ್ನ ಭಾವ ಡ್ರೈವ್ ಮಾಡ್ತಾರೆ.
ಹೌದಾ, ನಮ್ಮ ಭಾವ ಡ್ರೈವ್ ಮಾಡ್ತಾ ಇದ್ದಾರೆ ಈಗ. ಅವ್ರು ಯಾವ್ದು ಆಟ ಆಡ್ಲಿಕ್ಕೆ ಬರ್ಲಿಲ್ಲ, because ಅವರಿಗೆ ಅದೆಲ್ಲ ಅಷ್ಟು ಆಟ ಎಲ್ಲ ಆಗುದಿಲ್ಲ.
ಆಟ ಅಂದ್ರೆ ಆಗುದಿಲ್ಲ.
ಕ್ರಿಕೆಟ್ ಮಾತ್ರ ಇಂಟ್ರೆಸ್ಟ್.
ಅವರು ಲೈಫಲ್ಲಿ ಆಟ ಆಡ್ತಾರೆ, ಅವರು ಲೈಫಲ್ಲಿ ಆಟ ಆಡ್ತಾರೆ.
ಲೈಫಲ್ಲಿ ಆಟ ಆಡ್ತಾರೆ. ಸೊ ಅವರು ಮಾತ್ರ ಹೊರಗಡೆ ನಿಂತ್ಕೊಂಡಿದ್ರು, ನಾವೆಲ್ಲ ಆಟ ಆಡಿದ್ವಿ. ಅಪ್ಪ, ಅಮ್ಮ, ನಾನು, ತಂಗಿ ಎಲ್ಲ ಆಟ ಆಡಿದ್ವಿ, ಚೆನ್ನಾಗಿತ್ತು. ಈಗ ಮುಗಿಸ್ಕೊಂಡು ವಾಪಸ್ ಹೋಗ್ತಾ ಇದ್ದೇವೆ. ತುಂಬಾ ಚೆನ್ನಾಗಿ. ಅದು ನಾನೇನು ಒಳಗೆ ಬಂದೆ, ಆಲ್ಮೋಸ್ಟ್ ಒಂದು 2-3 ಎಕರೆಸ್ ಅಲ್ಲಿ ಮಾಡಿರೋದು. ಒಂದು 20 ಡೇಸ್ ಇಂದ ನಡೀತಾ ಇದೆ ಅಂತ ಇದು. ನಮಗೆ ಗೊತ್ತಿರ್ಲಿಲ್ಲ ಆಕ್ಚುಲಿ. ನಾನು ನಿನ್ನೆ ಒಂದು ಹೋಗ್ಬೇಕಾದ್ರೆ ಪಾಸಿಂಗ್ ಬೈ ಅಲ್ಲಿ ನಾವು ನೋಡಿದ್ವಿ, ಇವತ್ತು ಬರ್ಬೇಕಂತ ಡಿಸೈಡ್ ಮಾಡಿ ಬಂದಿದ್ದು. ಬಟ್ it was worth. ತುಂಬಾ ಖುಷಿಯಾಗಿ ಬಂದಿದ್ದಕ್ಕೆ, ಅದು ಎಸ್ಪೆಷಲಿ ಫ್ಯಾಮಿಲಿ ಜೊತೆ ಬಂದಿದ್ದು ಮತ್ತು ಮತ್ತು ತುಂಬಾ ಆ್ಯಡ್ ಆನ್ ಅದು ನಮಗೆ. ನಿಮಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ಲರೂ ಪ್ಲೀಸ್ ಟೇಕ್ ಕೇರ್. ಎಲ್ಲರಿಗೂ ಓಕೆ, ಬಾಯ್.